Audio Jungle. Audio Jungle.
Hi, welcome back to my YouTube channel or welcome. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ನೈಟಿಂದ ಶುರು ಮಾಡ್ತಾ ಇದ್ದೀನಿ. ಹಾಗೆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಹೇಗೆ ಮಾಡೋದು, ಚಿಕನ್ ಬಿರಿಯಾನಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಅದನ್ನು ನೋಡ್ಕೊಂಡು ಬರೋಣ. ಲಾಸ್ಟ್ ವಿಡಿಯೋದಲ್ಲೂ ಸಹ ನಾನು ಅಪ್ಲೋಡ್ ಮಾಡಿದ್ದೆ, ಬಟ್ ಅದೇ ಬೇರೆ ಸ್ಟೈಲ್, ಇದೇ ಬೇರೆ ಸ್ಟೈಲ್. ತುಂಬ ಥರ ನಾನು ಟ್ರೈ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮಗೂ ಸಹ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ನೋಡಿಕೊಂಡು ಬನ್ನಿ. ಹಾಗೆ ನನ್ನ ತಮ್ಮ ಒಂದು ಹೊಸ ಸೈಕಲ್ ತಗೊಂಡಿದ್ದ, ಸೊ ಅದು ಸಹ ನಿಮಗೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಅದನ್ನು ನೋಡಿದ್ದಾದಮೇಲೆ ನೀವು ರೆಸಿಪಿನ ನೋಡಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ರೆಸಿಪಿ ಎಲ್ಲನೂ ಸಹ ನೀವು ನೋಡಿಕೊಂಡು ಬನ್ನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಗೈಸ್, ನಮ್ಮ ಮನೆ ಹತ್ರ ಯಾವಾಗ ರೋಡ್ ಮಾಡ್ತಾಯಿದ್ರು, ನಮ್ಮ ಮಾಮವ್ರ ಮನೆ ಹತ್ರನೂ ಸಹ ಅದೇ ಆವಾಗಲೇ ರೋಡ್ ಮಾಡ್ತಾಯಿದ್ರು. ಇದು ಆವಾಗ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಿದ್ದು, ಹೊಸ ಸೈಕಲ್ ತೊಗೊಂಡಿದ್ದೆ ತೊಗೊಂಡಿದ್ದ ಸೊ ಅದಕ್ಕಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಅವನು ವೀಡಿಯೋ ಮಾಡ್ತಾಯಿದ್ದಾನೆ ಅಂತ ಅನ್ನೋದಕ್ಕೋಸ್ಕರನೇ ಮಾಡ್ತೀನಿ, ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ. ಸೊ ಅವನು ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ ಯಾಕೆ ವೀಡಿಯೋ ಮಾಡ್ಕೊ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಸ್ಕೊಂಡ. ಹಾಗೆ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಕಲ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಹಾಕಿ. ಇವನು ಸಹ ನನ್ನ ತಮ್ಮ, ಮೂರು ಜನ ನನಗೆ ತಮ್ಮಂದಿರಿದ್ದಾರೆ. ಹಾಗೆಯೇ ಮಕ್ಳಿಗೆ ಹೊಸ ಸೈಕಲ್ ಕೊಡಿಸಿದ್ರೆ ಅವ್ರಿಗೂ ತುಂಬ ಎಂಜಾಯ್. ಹಾಗೆ ಇವಾಗ ರಜಾ ಇದೆಯಲ್ಲ, ಸೊ ಅದಕ್ಕಾಗಿ ಅವನು ಸಹ ರಜದಲ್ಲಿ ತುಂಬ ಹೊತ್ತು ಆಟ ಆಡ್ತಾನೆ ಸೈಕಲಲ್ಲಿ. ಸಂಜೆ ಹೊತ್ತು ಸೈಕಲಲ್ಲೇ ಮನೆ ಹತ್ರನೇ ಸೈಕಲ್ ಓಡಾಡಿಸ್ಕೊಂಡು ಇರ್ತಾನೆ. ನಮ್ಮ ತಮ್ಮನೂ ಸಹ ಅವನು ಕೂಡ ಸೈಕಲ್ ತಗೊಂಡು ಅವನು ಸಹ ಆಡ್ತಾ ಇರ್ತಾನೆ. ಆದರೆ ಅವನಿಗಿನ್ನೂ ಸ್ವಲ್ಪ ತುಳಿಬೇಕು, ತುಳಿಯೋದಕ್ಕೆ ಬರೋದಿಲ್ಲ ಅವನಿಗೆ. ಇವರೆಲ್ಲರೂ ಸಹ ತುಳಿತಾರೋದು ನೋಡಿದ್ರೆ ಅವನು ಸಹ ತುಳಿಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇರ್ತಾನೆ. ಹಾಗೆ ಇವಾಗ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಫಸ್ಟು ನಾನಿಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಇವಾಗ ಆಯಿಲ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಾದ ಬಿರಿಯಾನಿ ಅಥವಾ ಟೊಮೆಟೊ ಬಾತ್, ಪಲಾವ್ ಈ ಥರ ನೀವೇನಾದರೂ ಮಾಡ್ತಾಯಿದ್ದೀರಾ ಅಂತ ಅಂದರೆ ಸ್ವಲ್ಪ ಆಯಿಲ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಆಗ ಅದು ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಬೇರೆ ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಆಯಿಲ್ ಸ್ವಲ್ಪ ಹಾಕ್ಕೊಂಡ್ರೂ ಸರಿ ಹೋಗುತ್ತೆ. ಹಾಗೆಯೇ ನಾನು ಪಲಾವ್ ಐಟಮ್ಸ್ ಬೇಕಾಗಿರುವಂಥದ್ದನ್ನೆಲ್ಲನೂ ಸಹ ಆ್ಯಡ್ ಮಾಡಿಕೊಂಡು ಒಂದು ಕಪ್ಪಷ್ಟು ನಾನು ಈರುಳ್ಳಿನ ದೊಡ್ಡ ದೊಡ್ಡದಾಗೇ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಷ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಇದಕ್ಕೆ ಚಿಕನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು, ಚಿಕನ್ ಸ್ವಲ್ಪ ಹೊತ್ತು ನಾವು ಹಂಗೇನೆ ಫ್ರೈ ಮಾಡೋಣ, ಅದು ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗಿದ ತಕ್ಷಣ ನಾನು ಟೊಮೆಟೊನ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಮಸ್ಟ್ ಆ್ಯಂಡ್ ಈ ಥರ ಟ್ರೈ ಮಾಡಿ ನೀವು ಯಾರಾದರೂ ಫಸ್ಟ್ ಟೈಮ್ ನೀವು ಬಿರಿಯಾನಿನ ಮಾಡ್ತಾ ಇದ್ದೀರಾ ಅಂತಂದರೆ ಇದನ್ನು ಟ್ರೈ ಮಾಡಿ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಹೋಟ್ಲಲ್ಲೂ ಸಹ ನಿಮಗೆ ಈ ಥರ ಟೇಸ್ಟ್ ಸಿಗಲ್ಲ, ಆ ಥರ ಚೆನ್ನಾಗಿತ್ತು ಇದು. ಹಾಗೆಯೇ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ಆಮೇಲೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಚಿಕನನ್ನು ಸಹ ಬೇಯಬೇಕಲ್ಲ, ಸೊ ಅದಕ್ಕಾಗಿ ಸ್ವಲ್ಪ ಹೊತ್ತು ಹಂಗೇ ಎಣ್ಣೆಲೇ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ನೆಕ್ಸ್ಟು ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ನಾನು ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ತಯಾರಿಸಿರೋದು ಇದು. ನಾನಿಲ್ಲಿ ಯಾವುದೇ ರೀತಿಯಾದ ಅಂಗಡಿಯ ಪುಡಿ ಏನು ಕೂಡ ಯೂಸ್ ಮಾಡ್ಕೊತಾ ಇಲ್ಲ ನಾನು. ಎಲ್ಲನೂ ಕೂಡ ಹೋಮ್ ಮೇಡ್ ಪುಡಿ ಪೌಡರ್ಸ್ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇರೋದು. ಮನೇಲೇ ಎಲ್ಲನೂ ಕೂಡ ಪೌಡ್ರು ಮಾಡಿರೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಲಾಸ್ಟ್ ಅಥವಾ ಓಲ್ಡ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಯಾವ ರೀತಿ ಧನಿಯಾ ಪೌಡರ್ ಹಾಗೆ ಸಾಂಬಾರು ಪೌಡ್ರ್ ಮಾಡೋದು ಅಂತ. ಅದರಲ್ಲಿರುತ್ತೆ, ನೀವು ನೋಡ್ಬೋದು. ಹಾಗೆ ಅದಕ್ಕೆ ಬೇಕಾಗಿರೋದು ರುಬ್ಬೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಆನಿಯನ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ, ಹಾಗೆ ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕೋ ಅಷ್ಟನ್ನು ತಗೊಳ್ಳಿ. ಹಾಗೆ ನಾನು ತೆಂಗಿನಕಾಯಿನ ಬಾಕ್ಸ್ ಬಾಕ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ತುರಿದು ಸಹ ಆ್ಯಡ್ ಮಾಡ್ಕೊಬೋದು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಶುಂಠಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು ನಾವು. ತುಂಬ ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ಳಿ, ಅರ್ಧ ಬರ್ಧ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಆ ಪೇಸ್ಟನ್ನು ಸಹ ನಾನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಯಾಕೆ ಅಂತ ಅಂದರೆ ಇದನ್ನು ಹಸಿ ವಾಸನೆ ಹೋಗಬೇಕಲ್ಲ, ಸೊ ಅದಕ್ಕಾಗಿ ನಾವು ಹುರ್ಕೋಬೇಕು. ಎಲ್ಲನೂ ಸಹ ನಾವು ಹಸಿದೆ ಹಾಕಿರೋದ್ರಿಂದ ಇದು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ, ಹಸಿ ವಾಸನೆ ಎಲ್ಲನೂ ಕೂಡ ಹೋಗಬೇಕು. ಏನಾದರೂ ನಾವು ಎಣ್ಣೆಲಿ ಫ್ರೈ ಮಾಡಿ ಹಾಗೆ ರುಬ್ಬಿದ್ವಿ ಅಂತ ಅಂದರೆ ಇದನ್ನು ನಾವು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಹಾಗೆ ನೀವು ನೋಡ್ತಾ ಇದ್ದೀರಾ ಯಾವ ಥರ ಆಗಿದೆ ಅಂತ ಹೇಳಿ. ಹಾಗೆ ಇದಕ್ಕೆ ನಾನು ಅಕ್ಕಿನ ತೊಳ್ಕೊಂಡು ಅಕ್ಕಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಅಕ್ಕಿ ಯೂಸ್ ಮಾಡ್ಕೊಳ್ತೀರಾ ನೀವು ಆ ಅಕ್ಕಿನ ಕೂಡ ಹಾಕ್ಬೋದು. ನಾನು ಇಲ್ಲಿ ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ ವಾಶ್ ಮಾಡಿಕೊಂಡು. ಇದಿಷ್ಟನ್ನು ಚೆನ್ನಾಗಿ ನಾನು ತಿರ್ಸ್ಕೊಳ್ಳೋಣ. ಚೆನ್ನಾಗಿ ತಿರ್ಸ್ಕೊಂಡಿದ್ದಾದಮೇಲೆ ಒಂದು ಗ್ಲಾಸಷ್ಟು ಅಕ್ಕಿಗೆ ನಾನಿಲ್ಲಿ ಎರಡು ಲೋಟ ಅಷ್ಟು ನಾನು ನೀರು ಹಾಕ್ಕೊಂಡು ಲಾಸ್ಟಿಗೆ ನಾನು ಉಪ್ಪನ್ನು, ಕಲ್ಲು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ನಾನು ಜಾಸ್ತಿ ಕಲ್ಲು ಉಪ್ಪನ್ನೇ ಆ್ಯಡ್ ಮಾಡ್ಕೊಳ್ಳೋದು. ಆಮೇಲೆ ನಾನು ಇದನ್ನು ಎರಡು ವಿಷಲ್ ಹೊಡೆಸ್ಬಿಟ್ಟು ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ ಹೇಳಿ. ಆ ಪೀಸ್ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂತ ಅಂದರೆ, ಹಾಗೆ ಬಿರಿಯಾನಿ ಟೇಸ್ಟು ಮಸ್ತಾಗಿತ್ತು. ನೀವು ಟ್ರೈ ಮಾಡಿ ಇದನ್ನು.
ಗೈಸ್, ಮತ್ತೆ ನಾನು ವಿಡಿಯೋನ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಸೊ ಅದಕ್ಕಾಗಿ ನಾನು ಇವಾಗ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಸಂಡೇ ನೈಟ್ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವಾರ ಅಲ್ವಾ, ಸೊ ಅದಕ್ಕಾಗಿ ಪೂಜೆ ಮಾಡಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದ್ಸರಿ ಪೂಜೆ ಮಾಡಿದ್ದೆ, ಇವಾಗ ಒಂದ್ಸರಿ ಪೂಜೆ ಮಾಡಿದ್ದೀನಿ. ನಮ್ಮಮ್ಮ ವಿಡಿಯೋನ ಮಾಡ್ಕೊಂಡಿದ್ದಾರೆ ನಾನು ಪೂಜೆ ಮಾಡಿರೋದನ್ನು, ಅದನ್ನು ನೋಡ್ಕೊಂಡು ಬನ್ನಿ.
ಗೈಸ್, ದೇವರಿಗೆ ದೀಪ ಹಚ್ತೀವಲ್ಲ, ದೀಪ ಹಚ್ಚಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಅದಕ್ಕೆ ನಾನು ಭಾನುವಾರದೊತ್ತು ವಾರ ಮಾಡೋದಕ್ಕೆ, ಮನೆ ಪೂಜೆ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗೆ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ಕೊಬೋದಾಗಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ನಮ್ಮ ಅತ್ತೆ ಮತ್ತು ಹಾಗೆ ನಮ್ಮ ಮಾವ ಇಬ್ಬರು ಸಹ ಹೊಸ ಮನೆಗೆ ಬಂದಿದ್ದು ವ್ಲಾಗ್ನ. ಸೊ ಅದಕ್ಕಾಗಿ ನಾವು ಅವ್ರನ್ನ ಊಟಕ್ಕೆ ಕರೆದಿದ್ವಿ. ಸೊ ಎಲ್ಲನೂ ಕೂಡ ಮಾಡ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ನಾನು ಯಾವುದೋ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ನೈಟು ಫ್ರೀ ಆಗಿದ್ದು ನಾನು. ಸೊ ಅದಕ್ಕಾಗಿ ನಾನು ನೈಟ್ನ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಪೂಜೆಲ್ಲನೂ ಸಹ ಮಾಡಿದೆ, ತುಂಬ ಖುಷಿ ಆಯಿತು ನನಗೆ. ಪೂಜೆ ಮಾಡಿಕೊಂಡು ಎಲ್ಲ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಹಾಗೆ ನನ್ನ ಯಾರ್ಯಾರು ನನ್ನ you you viewers ಇದ್ದಾರೆ, ಹಾಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳಿ ಬೇಡಿಕೊಂಡು ಹಾಗೆಯೇ ಪೂಜೆ ಮಾಡಿ, ಹಾಗೆ ಕರ್ಪೂರನೂ ಸಹ ಹಚ್ಚಿ, ಹಾಗೆಯೇ ಇದು ಸಹ ಸಾಂಬ್ರಾಣಿಯೂ ಸಹ ಎಲ್ಲನೂ ಹಚ್ಚಿ ಪೂಜೆ ಮಾಡಿಕೊಂಡೆ. ಆಮೇಲೆ ಹಾಂ ಗೈಸ್, ಹಾಗೆ ನಿಮ್ಗೆ ಈ ವಿಷಯ ನಿಮ್ಮೆಲ್ಲರಿಗೂ ಸಹ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಫೋರ್ಟೀನ್ ಇಯರ್ಸು ಹುಡುಗಿ ಖುಷಿ ಅಂತ ಹೇಳ್ಬಿಟ್ಟು ಪಾಪ ಹುಡುಗಿನ ಅತ್ಯಾಚಾರ ಮಾಡಿದ್ರಲ್ಲ, ಅದು ತುಂಬ ಬೇಜಾರಾಗಿತ್ತು. ಸೊ ಅದಕ್ಕಾಗಿ ನ್ಯಾಯ ಸಿಗಬೇಕು ಆ ಹುಡುಗಿಗೆ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ಹಾಗೆ ನನ್ನ ತಮ್ಮ ತೀಟೆ ಮಾಡ್ತಾ ಇದ್ದ, ಅವನು ಸಹ ಪೂಜೆ ಮಾಡಬೇಕು ಅಂತ.
ಡ್ಯಾನ್ಸ್ ಮಾಡಿಸಿದ್ದೆ. ಉಕ್ಕಾಯ್ತು ಚೆನ್ನ.
ಹಾಯ್ ಮಾಡೋ ಸಮರ್.
ಹಾಯ್ ಮಾಡಕ್ ಚಿನ್ನ.
ಹಾಯ್. ನೀನು ಎಷ್ಟು ತೀಟೆ ಮಾಡ್ತೀಯಪ್ಪ? ಎಷ್ಟು ತೀಟೆ ಮಾಡ್ತೀಯ ನೀನು? ಅಯ್ಯೋಯ್ಯೋ, ಸೋ ಕ್ಯೂಟ್. ಅಲ್ಲಲ್ಲಲ್ಲಲ್ಲೇ ಸಮರ್ಥ, ನಿಂಗೆ ಟೀ ಶರ್ಟ್ ಸೂಪರಾಗಿ ಕಾಣಿಸ್ತಾ ಇದೆ.
Thank you ಅಕ್ಕ.
ಸೂಪರಾಗಿ ಕಾಣಿಸ್ತಾ ಇದೆ ಟೀ ಶರ್ಟು. ನನಗೆ ಕೊಡ್ತೀಯಾ? ನನಗೆ ಕೊಡ್ತೀಯಾ ನೀನು ನಿನ್ನ ಟೀ ಶರ್ಟು? ಅಕ್ಕಂಗೆ ತಾನೇ ಕೊಡು ಟೀ ಶರ್ಟು. ನಿನಗೆ ಬೇಕಾ? ಓ, ಆಯಿತು, ನೀನೇ ಮಾಡಿಕೊಳ್ಳಪ್ಪ. ಎಲ್ಲರಿಗೂ ಸಹ ಪ್ಲ್ಯಾಂಕೀಸ್ ಕೊಟ್ಬಿಡು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ಬಿಡು. ಅಲ್ಲಲ್ಲಲ್ಲೇ, ಸ್ಕೂಲ್ಗೆ ಹೋಗ್ತೀಯಪ್ಪ ನೀನು? ಹೋಗ್ತೀಯಾ? ಹೋಗಲ್ವಾ?
ಹೋಗ್ತೀನಿ. ಹೇಳು.
ಹೋಗ್ತೀನಿ ಅನ್ಬೇಕು.
ಹೋಗ್ತೀನಿ.
ಹಾಂ, ಗುಡ್ ಬಾಯ್.
ನೀನು ಏನಾಗ್ತೀಯಪ್ಪ? ದೊಡ್ಡವನಾದ್ಮೇಲೆ ಏನಾಗ್ತೀಯ ನೀನು? ಕರೆಕ್ಟಾಗಿ ಹೇಳ್ಬೇಕು.
ಕರೆಕ್ಟಾಗಿ ಹೇಳ್ಬೇಕು ಬ್ಯಾಬಿಟ್ಟು. ಏನ? ಆ
ಏ, ಕರೆಕ್ಟಾಗಿ ಹೇಳು.
ಡಾಕ್ಟರ್.
ಡಾಕ್ಟರ್.
ಡಾಕ್ಟರ್ ಆಗ್ತೀಯಾ? ಅಯ್ಯೋ ಅಯ್ಯೋ ಗಾಯ್ಸ್, ಅವ್ನ ರಿಯಾಕ್ಷನ್ ನೋಡಿ ಅಪ್ಪ.
ಹಾಗೆ ಗೈಸ್, ಹೇಳಿದ್ನಲ್ಲ ಒಂದು ಫೋರ್ಟೀನ್ ಇಯರ್ಸ್ ಹುಡುಗಿನ ಅತ್ಯಾಚಾರ ಮಾಡಿದರು ಅಂತ ಹೇಳಿ, ಅದನ್ನು ನೋಡಿ ತುಂಬ ಬೇಜಾರಾಯಿತು. ಹಾಗೆ ದೇವ್ರ ಹತ್ರನೂ ಸಹ ಕೇಳಿಕೊಂಡೆ ನಾನು, ನ್ಯಾಯ ಸಿಗಬೇಕು ಹುಡುಗಿಗೆ ಅಂತ ಹೇಳಿ. ತುಂಬ ಬೇಜಾರಾಯಿತು. ಅವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಹಾಗೆಯೇ ಬನ್ನಿ, ನನ್ನ ತಮ್ಮ ವೀಡಿಯೋ ಮಾಡೋದಕ್ಕೇ ಬಿಡ್ತಾಯಿಲ್ಲ. ಅವನು ಫೋನಲ್ಲಿ ಯೂಟ್ಯೂಬಲ್ಲಿ ಗಣೇಶಂದು ವೀಡಿಯೋಸ್ ಶಾರ್ಟ್ಸ್ ನೋಡ್ತಾನೆ. ಸೊ ಅವನಿಗೆ ನೋಡಬೇಕಂತೆ. ಸೊ ಅದಕ್ಕಾಗಿ ಅವನು ತುಂಬ ಅಳ್ತಾ ಇದ್ದಾನೆ. ಏನು ಮಾಡ್ತಾ ಇದ್ದಾನೆ ಅಂತ ನೋಡೋಣ ಬನ್ನಿ. ನಾನು ವಾಯ್ಸ್ ಓವರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸೈಡಿಗೆ ಬಂದು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಅವನ ಜೊತೆಗೆ ಏನಾದರೂ ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಬಿಟ್ರೆ ಅವ್ನು ಬರೀ ಅವ್ನ ವಾಯ್ಸಾಗಿ ಕೇಳಿಸ್ತಾ ಇರುತ್ತೆ. ನಾನು ಏನು ಹೇಳ್ತೀನಿ, ವಾಯ್ಸ್ ಓವರ್ ಏನು ಕೊಡ್ತೀನಿ ಎಲ್ಲ ನಿಮಗೇನು ಸಹ ಕೇಳಿಸೋದೇ ಇಲ್ಲ. ಸೊ ಅದಕ್ಕಾಗಿ ನಾನು ಸೈಡಲ್ಲಿ ಬಂದು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಸೊ ಅವನಿಗೆ ಫೋನ್ ಬೇಕು ಅಂತ ಹೇಳ್ಬಿಟ್ಟು ಒಂದೇ ಸಮನೆ ಅಳ್ತಾ ಇದ್ದಾನೆ. ಬನ್ನಿ, ಏನು ಮಾಡ್ತಾನೆ ಅಂತ ನಿಮಗೂ ಸಹ ತೋರಿಸ್ತೀನಿ, ಅವನು ಸಹ ತೋರಿಸ್ತೀನಿ. ನಿಮ್ಗೆ ನೋಡಿವ್ರಂತೆ ಅವ್ನು ಯಾವ ಥರ ತೀಟೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ. ಗೈಸ್ ನೋಡಿ, ನಾನು ಬಂದೆ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿ ಪಡ್ತಾ ಇದ್ದಾನೆ, ಫೋನ್ ಸಿಕ್ತು ಅಂತ ತಪ್ಕೊಂತವನೇ ಗೈಸ್. ಎಲ್ಲ ವಿಡಿಯೋ ಮಾಡ್ತೀನಿ, ನಿಂತ್ಕೋ. ಹಾಂ, ಏನಕ್ಕೆ ಅಳ್ತಾ ಇದ್ದಲ್ಲ? ತಿರುಗ್ಬೇಕು ಈ ಕಡೆ.
ಮಾತಾಡು ಸಮ, ಅದೆಲ್ಲ ತಗೊಂಬಾರ್ದು, ಅಲ್ಲಿ ಇಟ್ಬಿಡು.
ಅದೆಲ್ಲ ದೇವ್ರದಮ್ಮ, ಕೊಟ್ಬಿಡು. ಕೊಡು ಚಿನ್ನಿ. ಗುಡ್ ಬಾಯ್. ಕೊಡೋದೇ ಇಲ್ಲ. ನೋಡ್ದ ಯಾವ ಥರ ಚೀಟೆ ಮಾಡ್ತೀಯ ನೀನು? ಆ ಎಸಿತಾರ ಆ ಥರ.
ತಾತ ಹಿಂದೆ ಅಲ್ಲಿ ಎತ್ತಿ ಇಟ್ಬಿಡಪ್ಪ. ನಮಸ್ಕಾರ ಮಾಡ್ಕೊಬೇಕು.
ಅಲ್ಲಿ ಇಕ್ಬಿಡು. ಹಾಂ, ಕೊಡು. ಹ್ಞೂ ಹಾಂ, ತಾತ ಹಿಂಗೆ ಕೈಗೆ ಮುಗಿದ್ಬಿಟ್ಟು ಸಾರಿ ಕೇಳು ತಾತ ಹಿಂಗೆ.
ತಾತ ಹಿಂಗ್ ಕೈ ಮುಗ್ದು ಕೈ ಮುಗ್ದ ನೀನು.
ನನ್ನ ನನ್ನ ತಪ್ಕೊಂಡ್ಬೇಡ್ದು, ತಾತ ಹಿಂಗೆ ಕೈ ಮುಗಿ.
ಅಲ್ಲಿ ಎಲ್ಲಿ ತಾತ ಎಲ್ಲೈತಲ್ಲಿ?
ತಾತ, ತಾತನ ಫೋಟೋ ಎಲ್ಲಿರೋದು? ಸಮ್ಮು, ತಾತನ ಫೋಟೋ, ತಾತನ ಫೋಟೋ ಅಲ್ಲ ಇರೋದು. ಎಲ್ಲ ಗೊತ್ತಲ್ವಾ ನಿಂಗೆ? ಏನು ಗೊತ್ತಿಲ್ಲ ನಿಂಗೆ? ಎಲ್ಲ ಗೊತ್ತು ಇವನಿಗೆ, ಕಳ್ಳಂಗೆ ಎಲ್ಲ ಗೊತ್ತು. ಗೈಸ್, ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ನ್ಯೂ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಗಂಟ ಎಲ್ಲರನ್ನೂ ಕಾಯ್ತಾ ಇರಿ. ಹಾಗೆ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.